ನಮಸ್ಕಾರ ವೀಕ್ಷಕರೇ, ಇವತ್ತಿನ News ಬಂದು ಸ್ನೇಹಿತರೆ, ಬಾಲಿವುಡ್ನ ಹಾಟ್ ಬೆಡಗಿಯಾದಂಥ ನೋರಾ ಫತೇಹಿ ಅವರು ತನ್ನ ಡ್ಯಾನ್ಸ್ನಿಂದಲೇ ಅಭಿಮಾನಿಗಳ ಮನ ಗೆದ್ದಿದ್ದಾರೆ. ನೋರಾ ಫತೇಹಿ ಅವರು ಬಾಲಿವುಡ್ನ ತನ್ನದೇ ಆದ ಹೆಸರು ಮಾಡಿದ್ದಾರೆ. ಅನೇಕ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ರಿಯಾಲಿಟಿ ಶೋಗಳಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಂಡಿದ್ದಾರೆ. ಹಾಗೆಯೇ ರೆಮೋ ಡಿಸೋಜ ಅವರು ಡ್ಯಾನ್ಸ್ ಪ್ಲಸ್ ಪ್ರೋ ಕಾರ್ಯಕ್ರಮದಲ್ಲಿ ಜಡ್ಜ್ ಆಗಿದ್ದಾರೆ. ಹಾಗೆ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಡಿದ ನೋರಾ ಅವರು ನೆಟ್ಟಿಗರ ಕಣ್ಣಿಗೆ ಗುರಿಯಾಗಿದ್ದಾರೆ. ನಾಚ್ ಮೇರಿ ರಾಣಿ ಹಾಡಿಗೆ ಡ್ಯಾನ್ಸ್ ಮಾಡಿದ ನೋರಾ ಫತೇಹಿ ಅವರು ತುಂಡು ಬಟ್ಟೆಯನ್ನು ತೊಟ್ಟು ತನ್ನದೇ ಹಾಡು ಆದಂತಹ ನಾಚ್ ಮೇರಿ ರಾಣಿ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. ಫ್ಯಾಮಿಲಿ ಮುಂದೆ ನೋಡುವ ಕಾರ್ಯಕ್ರಮದಲ್ಲಿ ಹಾಟ್ ಡ್ಯಾನ್ಸ್ನ ಮಾಡಿದ ನೋರಾ ಅವರು ಕಂಡು ಜಡ್ಜ್ ಕೂಡ ಶಾಕ್ ಆಗಿದ್ದಾರೆ. ಅವರ ಡ್ಯಾನ್ಸ್ ನೋಡಿ ಜಡ್ಜ್ ಕೂಡ ಶಾಕ್ ಆಗಿದ್ದಾರೆ. ನೋರಾ ಫತೇಹಿ ಅವರು ಡ್ಯಾನ್ಸ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನೋರಾ ಪ್ರೆಸ್ ಡ್ಯಾನ್ಸ್ ನೋಡಿದ ನೆಟ್ಟಿಗರು ಹೇಳಿದ್ದೇನೆಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ನೋರಾ ಫತೇಹಿ ಅವರು ಡ್ಯಾನ್ಸ್ ನೋಡಿದ ನೆಟ್ಟಿಗರು ನಟಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಫ್ಯಾಮಿಲಿ ಮುಂದೆ ನೋಡುವ ಕಾರ್ಯಕ್ರಮದಲ್ಲಿ ಇಂತಹ ಡ್ಯಾನ್ಸ್ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಬೇರೆ ಎಲ್ಲೂ ಕುಣಿಯುವ ಜಾಗ ಸಿಗಲಿಲ್ಲವಾ ಎಂದು ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಮೈ ಮೇಲೆ ನೀರು ಸುರಿದುಕೊಂಡು ನೋರಾ ಅವರು ಡ್ಯಾನ್ಸ್ ಮಾಡಿದ್ದಾರೆ. ಕೆಲವು ದಿನಗಳ ಹಿಂದೆಯಷ್ಟೇ ಬಾಲಿವುಡ್ನಲ್ಲಿ ಮಲತಾಯಿ ಧೋರಣೆ ಎಂದು ಕಾಣಿಸಿದೆ ಎಂದು ನೋರಾ ಫತೇಹಿ ಅವರು ಆರೋಪಿಸಿದ್ದಾರೆ. ನೋರಾ ಫತೇಹಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ Roar Tigers of the Sundarbans ಚಲನಚಿತ್ರದೊಂದಿಗೆ ತನ್ನ ಸಿನಿಮಾದ ಜರ್ನಿಯನ್ನು ಆರಂಭಿಸಿದರು. ಓ ಸಾಕ್ಷಿ ಓ ಸಾಕ್ಷಿ ಮಣಿಕೆ ನಂತಹ ಹಾಡಿನಲ್ಲಿ ತನ್ನ ನೃತ್ಯದ ಮೂಲಕ ನಟಿ ಫೇಮಸ್ ಆಗಿದ್ರು. ನೋರಾ ತನ್ನ ಡ್ಯಾನ್ಸ್ನಿಂದಲೇ ಅಭಿಮಾನಿಗಳನ್ನು ಗಳಿಸಿದ್ದರು. ಪ್ರತಿ ವರ್ಷ ಇಂಡಸ್ಟ್ರಿಯಲ್ಲಿ ಸೀಮಿತ ಸಂಖ್ಯೆಯ ಚಿತ್ರಗಳು ನಿರ್ಮಾಣವಾಗುತ್ತವೆ. ಅವಕಾಶಗಳು ಬರುವುದು ತುಂಬಾ ಕಷ್ಟ ಮತ್ತು ಅವಕಾಶ ಬರುವವರೆಗೂ ಕಾಯಬೇಕು ಎಂದು ನೋರಾ ಅಸಮಾಧಾನ ಹೊರಹಾಕಿದ್ದಾರೆ. ನೋರಾ ಅವರು ಶೀಘ್ರದಲ್ಲೇ ಟಾಲಿವುಡ್ಗೆ ಮರು ಎಂಟ್ರಿ ಕೊಡಲಿದ್ದಾರೆ. ವರುಣ್ ತೇಜ್ ಅವರ ಮುಂದಿನ ಚಿತ್ರವಾದಂಥ ವಿ ಟಿ ಹದಿನಾಲ್ಕು ನಲ್ಲಿ ನೋರಾ ನಾಯಕಿಯಾಗಿ ನಟಿಸಲಿದ್ದಾರೆ. ಇದು ವರುಣ್ ತೇಜ್ ಅವರ ವೃತ್ತಿ ಜೀವನದ ಬಿಗ್ ಬಜೆಟ್ ಚಿತ್ರವಾಗಿದೆ. ನೋರಾ ಫತೇಹಿ ಅವರು ಈ ಹಿಂದೆ ತೆಲುಗು ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದು, ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಬಿಡುಗಡೆಯಾದಂಥ ಜೂನಿಯರ್ ಟೆಂಪರ್ ಚಿತ್ರದಲ್ಲಿ ಹೆಜ್ಜೆ ಹಾಕುವುದು ತೆಲುಗಿನಲ್ಲಿ ಜನಪ್ರಿಯತೆ ಗಳಿಸಿದ್ದರು. ಇದೀಗ ಕನ್ನಡದ ಜೋಗಿ ಫೇಮ್ ಅವರ ನಿರ್ದೇಶನದ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಕೆಡಿ ಸಿನಿಮಾದ ನೋರಾ ಅವರು ಸೊಂಟವನ್ನು ಕುಣಿಸಿದ್ದಾರೆ.